ಮಾತಾ ತುಳುವ ಜನಕ್ಲೆಗ್ ತುಳುವ ಮಗೆ ನೆನಡ್ದು ಉಡಲ್ ದಿಂಜಿ ಸೊಲ್ಮೆಲು. ಈ ವಿಡಿಯೋ ಇರಗಲ್ನ ಇಷ್ಟ ಆದಿತ್ತನ ದಮ್ಮಯ್ಯ ಸಪೋರ್ಟ್ ಮನ್ಪ್ಲೇನ್ ಯಾನ್ ಕೇನ್ವೆ, Subscribe ಮನ್ಪ್ಲೇನ್ ಕೇನ್ವೆ ಯೂಟ್ಯೂಬ್ ದಾಯಿಕೇನೋ ಪಂಡ ಯಾನ ತುಳುಟು ವಿಡಿಯೋ ಮನ್ಪೊಡು ನಾನೆ ಇಂಕ್ ತುಳುವ ಜನಕ್ಕಲು ಬೋಡು. ತುಳುವ ಜನಕ್ಕಲು ಸಬ್ಸ್ಕ್ರೈಬರ್ಸ್ ಇತ್ತೆರ್ನಾಂಡ ಯಾನ ಆಟೋಮೆಟಿಕ್ ತುಳು ವಿಡಿಯೋ ಮನ್ಪುವೆ.
ಊರ್ದ.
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 Pure Udupi. Udupi and Udupi only.
ಊರ್ದ ನಾಡ್ದ ತೋಡ್ದ.
ತೋಡ್ದ.
ನಾಗೇಶನಲ್ಲೋ ಡೀಸೆಲ್ ಖಾಲಿ ಅದು ಜನರೇಟರ್ ಉಂತುದುಲು ಐತಾಟಿ ಟ್ರಟ್ಟಿ ಈ ಮಾರಿಲು ಇಸ್ಪಿಟ್ಕೊ ಬಂದುಲ್ಲ ಕಾದನ್ಪ.
ನಕಲೆ ಮರಳು ಅಂತ.
ಈ ಯೂಟ್ಯೂಬ್ ಅಂತ ಬಂದಾಗ ದಾದ ಫೋನ್ ಗೊತ್ತಪ್ಪ ಜಾಂಡ್ಲ ಪನ್ಪೆ.
ಸತ್ಯ ಎಡ್ಡೆ ಕಂಟೆಂಟ್ ಕೊರ್ಪೆ, Subscribe ಮನ್ಪ್ಲೆ. ಜೈ ನೆನಪುಡು, Subscribe ಮನ್ಪ್ಲೆ, ಬೆಲ್ ಐಕನ್ ಕ್ಲಿಕ್ ಮನ್ಪ್ಲೆ. ಕುಡ್ಲದಾಕ್ಲು ತುಳುಟೆ ಮಂತೊಂದುಲ್ಲೆ. ಜೈ ಜವಾನ್ ಜೈ ಕಿಸಾನ್, ಒಂದೇ ಮಾತ್ರಂ.
ಬೈಕ್ ಕೀ ಆನ್ ಅಂತ ಇಂಚ ಪರಿಸ್ಥಿತಿ ಫುಲ್ ಡೌನ್.
ಗಾಡಿ ಸ್ಟಾರ್ಟ್ ಕಂಟೆಂಟ್ ಅನ್ನ ಗಾಡಿ ಸ್ಟಾರ್ಟ್ ಆವೊಂದಿಜ್ಜಿ. ಜಯೋಣ ಕಂಟೆಂಟ್ ಅಂತಂದ್ರೆ ಅನ್ನ.
ಐಕೆ ಬಂದ್ಪುಣಿ ವಿಡಿಯೋ ಕ್ರಿಯೇಟರ್ ಅನ್ಲಾತಿ ಏರ್ ಅನ್ಲಾತಿ ಈ ಗಾಡಿ ಕೀ ಆನ್ ಇದು ಊರಿಡಿ ತಿರ್ಕೆರ ಓಣ ಇಂಚನ.
ಮೈಂಡ್ ಮೈಂಡ್.
ಲೈವಾ?
ಗೊತ್ತಪ್ಪ, ಜಸ್ಟ್ ವಿಡಿಯೋ.
ಮೆಕ್ಯಾನಿಕ್.
ಅಯ್ಯೋ ದೇವರೇ, ಈ ಜಂತಾನ ಬರಣೆ ಎಪ್ಪು ಕಟ್ಟಿಸುವುದು.
ಒಂದಿನ ಮಂಗಳೂರಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಉಡುಪಿಗೆ ಹೋಗ್ಬೇಕಾದ್ರೆ ಮಧ್ಯದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು. ಏನು ಅಂತ ನಿಲ್ಲಿಸಿ ನೋಡಿದ್ರೆ ಇಲ್ಲಿ ಅಪಘಾತ ಆಗಿರೋದು ಒಂದು ಮೂರು ಗಾಡಿಗಳಿಗೆ. ಆಗಿರೋದಿಷ್ಟೇ, ಮಂಗಳೂರಿಂದ ಉಡುಪಿಗೆ ಒಂದೇ ಲೈನಲ್ಲಿ ಗಾಡಿಗಳು ಬರ್ತಾಯಿದ್ವು. ಒಂದು ಬೈಕ್ ಇರುತ್ತೆ, ಒಂದು ಕಾರ್ ಇರುತ್ತೆ, ಇನ್ನೊಂದು ಪಿಕಪ್ ಇರುತ್ತೆ. ಈ ಕಾರ್ನವ ಏನು ಮಾಡ್ತಾನಂದರೆ ನಮ್ಮ ಪಿಕಪ್ಗೆ ತಂದು ಗಾಡಿನ ಇಟ್ಬಿಡ್ತಾನೆ. ಅದು ಪಿಕಪ್ ಹಿಂದೆ ಒಂದು ಗ್ರಿಲ್ಲಲ್ಲಿ ಸಿಗಾಕೊಂಡ್ಬಿಡುತ್ತೆ. ಈ ಇಟ್ಟಿದ್ದ ಫೋರ್ಸಿಗೆ ಪಿಕಪ್ ಅವರಿಗೆ ತಮ್ಮ ಸ್ಟೇಬಲ್ ತಪ್ಪಿಟ್ಟು ಬೈಕಿಗೂ ಹೊಡ್ಕೊಂಡು ಅಪೋಸಿಟ್ ಇರೋ ರೋಡ್ಗೆ
ಮಗ್ಚಿ ಬಿತ್ತು. ಸೊ ನಾವು ಬಂದು ನೋಡಬೇಕಾದ್ರೆ ಪಿಕಪ್ ಆ ಕಡೆ ರೋಡಿಂದ ಕೆಳಗೆ ಬಿದ್ದಿದೆ. ಕಾರ್ ನೋಡಿದ್ರೆ ಅಪ್ಪಚ್ಚಿ ಆಗಿದೆ. ಬೈಕ್ ನೋಡಿದ್ರೆ ಒಂದು ಸೈಡ್ ಬಿದ್ದುಬಿಟ್ಟು ಪಾಪ ರೈಡರನ್ನು ಹಾಸ್ಪಿಟಲ್ಗೆ ತಗೊಂಡೋಗಿದ್ದಾರೆ. ಇಷ್ಟ ಆಯಿತು. ಇದರಲ್ಲಿ ಹೇಳೋದೊಂದೇ, ದಯವಿಟ್ಟು ಗಾಡಿನ ಓಡಿಸ್ಬೇಕಾದ್ರೆ ನೀವು ಮಾತ್ರ ಇದ್ದೀರಿ ಅಂತ ಅನ್ಕೊಬೇಡಿ. ರೋಡಲ್ಲಿ ಜನ ಇರ್ತಾರೆ, ಪ್ರಾಣಿ ಪಕ್ಷಿಗಳು ಇರ್ತವೆ, ವಯಸ್ಸಾದವ್ರು ಇರ್ತಾರೆ, ಮಕ್ಕಳಿರ್ತಾರೆ. ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ಗಾಡಿ ಓಡಿಸಿ. ಯಾಕಂದರೆ ಅಪ್ಪಿತಪ್ಪಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೆಲವರ ಲೈಫೇ ಹೋಗ್ಬಿಡುತ್ತೆ ಅಷ್ಟೇ.